ನೀವು ಹೇಳಿ.
ನೀವು ಹೇಳ್ರಿ.
ಅದೆಲ್ಲ ಕಾರ್ಯ ಎಲ್ಲ.
ಅಷ್ಟೇ ತಾನೇ, ಇನ್ನೇನು ಹೇಳ್ಬೇಕು? ಏನು ಅವ್ರ ಬಗ್ಗೆ ಅಮೇರಿಕಾದಲ್ಲಾದಂಥ, ಅಮೇರಿಕಾ ಮತ್ತು ಭಾರತದ ಮಧ್ಯೆ ಆದಂಥ ಒಂದು ಟ್ರೇಡ್ ಒಪ್ಪಂದದಲ್ಲಿ ಇಡೀ ಭಾರತದ ಜನ ಮೆಚ್ಚುಗೆಯನ್ನು ವ್ಯಕ್ತ ಮಾಡ್ತಾ ಇದ್ದಾರೆ. ಈ ಒಪ್ಪಂದದಿಂದ ಭಾರತಕ್ಕೆ ಆರ್ಥಿಕವಾಗಿಯೂ ಒಂದು ರೀತಿ ಪ್ರಬಲ ರಾಷ್ಟ್ರ ಹಾಗೆ ಹೊರಹೊಮ್ಮೋದಕ್ಕೆ ಈ ಟ್ರೇಡ್ ಬಹಳ ಮುಖ್ಯ ಅನ್ನೋ ಮಾತನ್ನ ಇಡೀ ದೇಶದ ಜನ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ಆದರೆ ಇನ್ನೊಂದು ಕಡೆ ಕಾಂಗ್ರೆಸ್ ಅವ್ರಿಗೆ ಎಲ್ಲೋ ಒಂದ್ ಕಡೆ ಹೊಟ್ಟೆ ಉರಿ, ಸರೆಂಡರ್ ಔಟ್ ಇದ್ದಾರೆ ಅಂತೇಳಿ. ಮೋದಿಯವರ ಚಾಣಕ್ಯತನದಿಂದನೇ ಇವತ್ತು ಅಮೇರಿಕ ನಮ್ಮ ಜೊತೆ ಒಪ್ಪಂದ ಮಾಡ್ಕೊಂಡಿರೋದು, ನಮ್ಮ ಚಾಣಕ್ಯತನದಿಂದ. ಆ ರೀತಿಯಾದಂಥ ಒಂದು ಚದುರಂಗ ಆಟವನ್ನ ನರೇಂದ್ರ ಮೋದಿಯವರು ಮಾಡಿದ್ದಾರೆ. ಆದರೆ ಕಾಂಗ್ರೆಸ್ ಅವ್ರಿಗೆ ಏನೋ ನೆಕ್ಸ್ಟ್ ಆದ್ರೂ ನಾವೇನೋ ಅಧಿಕಾರಕ್ಕೆ ಬರ್ಬೋದು ಅನ್ನೋ ಒಂದು ಸ್ವಲ್ಪ ಆಸೆ ಇತ್ತು, ಅದು ಹೊರಟೋಯ್ತು ಈಗ ಇದೆಲ್ಲ ಆದ್ಮೇಲೆ. ಯಾಕೆಂದ್ರೆ ನರೇಂದ್ರ ಮೋದಿ ವಿಶ್ವದ ನಾಯಕರಾಗಿದ್ದಾರೆ ಈಗ. ಇದೇ ಕಾಂಗ್ರೆಸ್ ಅವರಿದ್ದಾಗ, ಕೇಂದ್ರದ ಅಧಿಕಾರ ಇದ್ದಾಗ POKಯನ್ನ ಬಿಟ್ಕೊಟ್ಟವ್ರು ಯಾರು? ಭಾರತದ ಅವಿಭಾಜ್ಯ ಆಗಿದ್ದಂಥ POKಯನ್ನ ಬಿಟ್ಕೊಟ್ಟವ್ರು ಯಾರು? ಇದೇ ಕಾಂಗ್ರೆಸ್ ಅವರು. ಜಮ್ಮು ಕಾಶ್ಮೀರಕ್ಕೆ ಸ್ವಾತಂತ್ರ್ಯ ಕೊಟ್ಟವ್ರು ಯಾರು? ಒಂದು ದೇಶದಲ್ಲಿ ಎರಡು ಫ್ಲಾಗು, ಎರಡು ಫ್ಲಾಗಿಗೆ ಅವಕಾಶ ಮಾಡಿಕೊಟ್ಟವ್ರು ಇದೇ ಕಾಂಗ್ರೆಸ್ ಅವರು. ಮತ್ತೆ ನಮ್ಮ ದೇಶದ ಸೈನಿಕರು ಸುಮಾರು 73,000, 93,000 ಪಾಕಿಸ್ತಾನಿ ಸೈನಿಕರನ್ನ ಸೆರೆ ಹಿಡಿದಾಗ ಇಂದಿರಾ ಗಾಂಧಿ ಸೈನಿಕರ ಮಾತನ್ನೇ ಕೇಳಿದೆ. ಭಾರತದ ಸೈನಿಕರ ಅಷ್ಟೂ ಜನನ ಪಾಕಿಸ್ತಾನಕ್ಕೆ ಬಿಟ್ಕೊಟ್ರಲ್ಲ, ಅವಾಗ ಏನ್ ಪ್ರೀತಿ ಇತ್ತು ನಿಮ್ಗೆ? ಯಾವ ಒತ್ತಡದಲ್ಲಿದ್ರಿ ನೀವು? ಯಾರು ನಿಮ್ಮ ಮೇಲೆ ಒತ್ತಡ ಹಾಕಿದ್ರು? ಅವಾಗ ಭಯ ಬಿದ್ದು ತಾನೇ ನೀವು ಬಿಟ್ಕೊಟ್ಟಿರೋದು. ಈಗ ಮೋದಿನ ಕೇಳ್ತಾ ಇದ್ದೀರಲ್ಲ, ಭಯಭೀತರಾಗ್ಬಿಟ್ಟಿದ್ದಾರೆ ಅಂತ. ನೀವು 93,000 ಸೈನಿಕರು ಬಿಟ್ಕೊಟ್ಟಾಗ ನೀವು ಭಯ ಬಿದ್ದು ಯಾವ ಇಲಿ ಬುಲ್ಲದ ಬಿಲ್ದಲ್ಲಿ ಇಲಿ ಬಿಲದಲ್ಲಿ ಸೇರ್ಕೊಂಡಿದ್ರಿ ಅವಾಗ ನೀವು?
ಇಂಡೋ ಚೈನಾ ಬಾಯಿ ಬಾಯಿ ಅಂತ ಹೋಗಿ ತಬ್ಕೊಂಡಿದ್ರಿ. ಮೊನ್ನೆ ಏನೋ ಹೇಳ್ತಾ ಇದ್ರಲ್ಲ, ಚೈನಾಗೇನೋ ಆ 4 ಟ್ಯಾಂಕ್ಗಳು ಬಂದ್ಬಿಟ್ಟಿತ್ತು ಅಂತ ಪಾರ್ಲಿಮೆಂಟಲ್ಲಿ. ಈ ರಾಹುಲ್ ಗಾಂಧಿ ಅದ್ಯಾವುದೋ ಪುಸ್ತಕ ತೋರಿಸಿ, ಪ್ರಕಟಣೆ ಆಗದ ಪುಸ್ತಕ ತೋರಿಸಿ 4 ಟ್ಯಾಂಕ್ ಬಂದ್ಬಿಟ್ಟಿದ್ದಂತೆ. ಅದಕ್ಕೆ ಭಾರತದ ಚೈನಾ ಬಗ್ಗೆ ಹೆದರಿಕೆ ಮೋದಿಗೆ ಅಂತ ಹೇಳಿದ್ರಲ್ಲ, 4 ಬಂದಿದ್ದಕ್ಕೆ ಹಿಂಗ ಅದು ಬಂದಿಲ್ಲ, ಅದನ್ನು ತೋರ್ಸಿ ಮಾತಾಡೋದಲ್ಲ. 4000 ಟ್ಯಾಂಕ್ ನುಗ್ಗಿತ್ತಲ್ಲ ಇಂಡೋ ಚೈನಾ ವಾರಲ್ಲಿ, 4000 ಟ್ಯಾಂಕ್ ನುಗ್ಗಿತ್ತಲ್ಲ, ಅವಾಗ ಯಾರಿಗೆ ಭಯ ಬಿದ್ದಿದ್ರಿ ನೀವು? ಬಾಂಬೆಯಲ್ಲಿ ಅಟ್ಯಾಕ್ ಆದಾಗ ತಾಜ್ ಹೋಟೆಲ್ ಮೇಲೆ ಪ್ರತೀಕಾರ ಮಾಡಿದ್ರ ನೀವು? ಆ ಧೈರ್ಯನೇ ತೋರ್ಲಿಲ್ಲ. ಆ ಟೆರರಿಸ್ಟುಗಳ ಬಗ್ಗೆ ಅವ್ರನ್ನ ಬಿರಿಯಾನಿ ಹಾಕೊಂಡು 3-4 ವರ್ಷ ಒಳ್ಳೆ ಜೈಲಲ್ಲಿ ಇಟ್ಟಿದ್ರಿ, 3-4 ವರ್ಷ. ಅದಕ್ಕೋಸ್ಕರ ಕೋಟ್ಯಾಂತರ ರೂಪಾಯಿ ಖರ್ಚು. ಅದರ ಲೆಕ್ಕ ತಗೊಂಬಿಟ್ರೆ ಕೋಟ್ಯಾಂತರ ರೂಪಾಯಿ, 100 ಕೋಟಿ ಮೇಲೆ ಹೋಗಿದೆ ಅವ್ರ ಖರ್ಚು. ಇಷ್ಟೆಲ್ಲ ಅನಾಹುತಗಳು ಮಾಡಿ ಮೋದಿಯವರು ಮಾಡಿರುವಂಥ ದೇಶಕ್ಕೆ ಆರ್ಥಿಕ ಸದೃಢತೆಯನ್ನ ತಂದುಕೊಟ್ಟಂತ ಮೋದಿಯವರ ಬಗ್ಗೆ ನೀವು ಪೋಸ್ಟ್ಗಳನ್ನು ಹಾಕಿ ಕೀಳು ನಡವಳಿಕೆ ಈ ದೇಶದ ಪ್ರಧಾನಿ ಬಗ್ಗೆ ಮಾಡಿರೋದು ಅಕ್ಷಮ್ಯ ಅಪರಾಧ. ಅದಕ್ಕೆ ನಮ್ಮ ಸಪ್ತಗಿರಿ ಗೌಡ ಹರೀಶ್ ಅವರು, ನಮ್ಮ ಮಾಜಿ ರಾಮಮೂರ್ತಿ, ನಮ್ಮ ಗೌತಮ್ ಅವರು ಎಲ್ಲರೂ ಕೂಡ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀರಿ. ಇಮಿಡಿಯೇಟ್ ಪೊಲೀಸರು ಆಕ್ಷನ್ ತಗೋಬೇಕು. ಈ ದೇಶದ ಗೌರವಾನ್ವಿತ ಪ್ರಧಾನಿ ಮೇಲೆ ಈ ಥರದ ಪೋಸ್ಟ್ ಅಂಟಿಸುವಂಥದ್ದು ಅಪರಾಧ. ಫಸ್ಟು ಪೋಸ್ಟ್ ಅಂಟಿಸೋದೇ ಅಪರಾಧ. ಕರ್ನಾಟಕದ ಕಾನೂನು ಪ್ರಕಾರ ಪೋಸ್ಟು ಅಂಟಿಸುವಂಥದ್ದು ದೊಡ್ಡ ಅಪರಾಧ. ಅದಕ್ಕೆ ಶಿಕ್ಷೆ ಆಗಬೇಕು. ಕೂಡಲೇ ಅವ್ರನ್ನ ಬಂಧಿಸ್ಬೇಕು. ಯಾರು ಅಂಟಿಸಿದಾರೋ ಅವ್ರನ್ನ ಬಂಧಿಸ್ಬೇಕು. ಇಲ್ಲ ಅಂದರೆ ಇಡೀ ಎಲ್ಲ ಕಡೆ ನಾವು ಪೋಸ್ಟ್ ಇನ್ಮೇಲೆ ಅಂಟಿಸ್ತೀವಿ. ಈ ಎಚ್ಚರಿಕೆಯನ್ನು ಕೂಡ ನಾನು ಕೊಡ್ತಾ ಇದ್ದೀನಿ.